ನಮಸ್ತೆ ಎಲ್ಲರಿಗೂ. ಇದು ಬಂದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಭಾನುವಾರ ಬೆಳಿಗ್ಗೆ ಎದ್ದು ನಾನು ಹಿಂದಿನ ದಿನವೇ ಎಲ್ಲ ಯೂನಿಫಾರ್ಮ್ಸ್ನೆಲ್ಲ ಫುಲ್ಲು ನೆನೆ ಹಾಕಿದ್ದೆ. ಬೆಳಿಗ್ಗೆ ಎದ್ದಿದ ತಕ್ಷಣವೇ ಫಸ್ಟು ಮಕ್ಕಳದ್ದು ಯೂನಿಫಾರ್ಮ್ ಎಲ್ಲ ನಾನು ಸೋಮವಾರದ್ದೆಲ್ಲ ಪೂರ್ತಿ ಶುಕ್ರವಾರ ಮಕ್ಕಳು ಬಂದಿದ ತಕ್ಷಣ ಪೂರ್ತಿ ಕೈಯಲ್ಲಿ ಒಗೆಯೋದಲ್ವ, ಸೊ ಎಲ್ಲ ಪೂರ್ತಿ ಒಗ್ದಾಕ್ಬಿಡ್ತೀನಿ. ಶನಿವಾರದ್ದು ನಾನು ಶನಿವಾರನೇ ಆದರೆ ಇದು ಮಾಡ್ತೀನಿ, ಇಲ್ಲಾಂದರೆ ಭಾನುವಾರ ಒಕ್ಕೊತೀನಿ. ಆಮೇಲೆ ಹೇಳಿದ್ನಲ್ಲ ಆಗಲೇ ನಾನು ಹೋದ ವಾರದಲ್ಲೇ ಹೇಳಿದ್ದೆ, ನಾನು ಸುಮಾರು ಬ್ಲಾಗಲ್ಲಿ ಹೇಳಿದ್ದೀನಿ, ಈ ಸಂಡೇ ಅಮ್ಮನ ಮನೇಲಿ ಕ್ಲೀನಿಂಗ್ ಕೆಲಸಗಳೆಲ್ಲ ಇದೆ, ಸೊ ಅಲ್ಲಿ ಹೋಗಬೇಕು ಅಂತ ನಾನು ಹೇಳಿದ್ದೆ ನಿಮಗೆ. ಅದಕ್ಕೆ ಬೆಳಿಗ್ಗೆ ಎದ್ದು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನು ಅಂತ ಅಂದರೆ ಮಾಮೂಲಿ ರೆಗ್ಯುಲರ್ ಆಗಿರುತ್ತಲ್ವ, ಗುಡಿಸೋದು, ತೊಳೆಯೋದು, ಗುಡಿಸೋದು, ಮತ್ತು ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಇದೆಲ್ಲ ಪೂರ್ತಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಮ್ಮನ ಮನೆಗೆ ಅಂತ ಹೇಳಿ ಹೊರಟೆ. ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಸ್ವಲ್ಪ ಸ್ವಲ್ಪ. ಕ್ಲೀನ್ ಅಂತ ಅಂದರೆ ಆ ಥರ ಏನೂ ಕ್ಲೀನ್ ಮಾಡ್ತಿರಲಿಲ್ಲ. ನಾನು ಹೋಗ್ಬೇಕಿದ್ರೆ ಅಲ್ಲಿ ಒಂದು ದೊಡ್ಡದು ಟೆಂಪೋ ನಿಂತಿತ್ತು, ಅಲ್ಲಿ ಸೊಪ್ಪು ಮಾರ್ತಿದ್ರು, ಹತ್ತು ರೂಪಾಯಿ ಕಟ್ಟು ಅಂತ ಹೇಳಿ ಮಾರ್ತಿದ್ರು. ನಾನಿವಾಗ ಹಬ್ಬಕ್ಕೂ ಬೇಕಾಗುತ್ತಲ್ವ ಅಂತ ಹೇಳ್ಬಿಟ್ಟು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಮೂರು ಕಟ್ಟು ಕೀರೆ ಸೊಪ್ಪನ್ನ ತೊಗೊಂಡೆ. ಅಮ್ಮನಿಗೆ ಒಂದು ಕಟ್ಟಾಗುತ್ತೆ, ನನಗೆ ಎರಡು ಕಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ತಗೊಂಡು ಹೋದೆ ಹೋಗ್ತಾ. ಮತ್ತು ನೈಟು ನನ್ನ ತಮ್ಮ ನಮ್ಮನೇಲೇ ಬಂದು ಉಳ್ಕೊಂಡಿದ್ರಿಂದ ಒಂದು ಚಾರ್ಜಿಂಗ್ ಅಲ್ವಾ ಗಾಡಿ, ಸೊ ಅದರಿಂದ ಅವನು ಬ್ಯಾಟ್ರಿ ಬಿಟ್ಟು ಹೋಗಿದ್ದ, ಸೊ ಅದನ್ನು ತೊಗೊಂಬ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಅದು ಮತ್ತು ಸ್ವಲ್ಪ ಮನೇಲಿ ಕೊಬ್ಬರಿ ಇತ್ತು, ಕೊಬ್ಬರಿ ತೊಗೊಬಾ, ತಿಂಡಿ ಎಲ್ಲ ಮಾಡೋದಕ್ಕೆ ಬೇಕಲ್ವಾ ಅಂತ ಹೇಳ್ಬಿಟ್ಟು ಎಡಿಸ್ಕೊಂಬ, ಯಾಕಂದರೆ ಯಾವುದೂ ಎಡ್ದಿಟ್ಟಿರೋದಿಲ್ಲ, ಸಿಪ್ಪೆ ಸಮೇತ ಇರುತ್ತೆ, ಸೊ ಯಜಮಾನ್ರ ಹತ್ರ ಎಡಿಸ್ಕೊಂಬ ಅಂತ ಹೇಳಿದರು ಅಮ್ಮ. ಸೊ ಅದಕ್ಕೆ ಕಾಯೆಲ್ಲ ಬೆಳಗ್ಗೆನೇ ಎಬ್ಬರಿಸಿ ಬೇಗ ಕಾಯೆಲ್ಲ ಎಡ್ಸಿದ್ದೆ ಅವ್ರ ಹತ್ರ. ಅದನ್ನೆಲ್ಲ ತಗೊಂಡು ಹೋಗ್ತಿದ್ದೆ, ದಾರೀಲಿ ಸೊಪ್ಪೆಲ್ಲ ಸಿಕ್ತು, ಅದೆಲ್ಲ ಪೂರ್ತಿ ಒಂದು ಬ್ಯಾಗ್ ಆಗೋಯಿತು. ತಗೊಂಡು ಹೋಗ್ತಿದ್ದೆ. ನನ್ನ ಮಗಳು ಕೆಳಗಡೆ ಆಟ ಆಡ್ತಿದ್ಲು, ಇಬ್ಬರು ಮಕ್ಕಳು ಕೆಳಗಡೆ ಆಟ ಆಡ್ತಿದ್ರು. ನೋಡಿಬಿಟ್ಟು ನನ್ನ ಮಗ ನೋಡಿಲ್ಲ ಅನಿಸುತ್ತೆ, ಇವಳು ನೋಡಿಬಿಟ್ಟು ಬಂದು ಕೊಡಮ್ಮ ನಾನು ಹಿಡ್ಕೊತೀನಿ, ಕೊಡಮ್ಮ ನಾನು ಹಿಡ್ಕೊತೀನಿ ಅಂತ ಹೇಳ್ಬಿಟ್ಟು ಬೇಡ ಬಿಡೆ ಬೇಡ ಬಿಡೆ ಅಂತ ಹೇಳಿದ್ರು ಕೇಳಲಿಲ್ಲ. ಪಾಪ ನೀವೇ ನೋಡಿರ್ಬೋದು, ಆ ಮೆಟ್ಲಲ್ಲಿ ಹಿಡ್ಕೊಂಡು ಒಬ್ಬಳೇ ಹತ್ತಿದ್ದಾಳೆ. ನನಗೆ ಭಾರ ಕೈಯೆಲ್ಲ ಪೂರ್ತಿ ಉರಿ ಬಂತು, ಹಂಗಿದ್ರೂ ಅವಳು ಪಾಪ ಹಿಡ್ಕೊಂಡು ಹತ್ತಲು. ಸರಿ ಬಿಡಮ್ಮ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಓಪನ್ ಮಾಡಿ ಫಸ್ಟು ಸೊಪ್ಪೆಲ್ಲ ಫ್ರಿಜ್ಜಿಗೆ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು, ಇನ್ನು ನಾನು ಹೋಗೋದು ನೈಟ್ ಆಗುತ್ತೆ ಮನೆಗೆ, ಅದಕ್ಕೆ ಎಲ್ಲ ಎತ್ತಿಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಫ್ರಿಜ್ಗೆ ಎತ್ತಿಟ್ಕೊಂಡೆ. ನಾನು ಹೋಗೋಷ್ಟರಲ್ಲಿ ಅಮ್ಮ ಹಿಂದಿನ ದಿನವೇ ಶನಿವಾರ ನೈಟೇ ಕೆಲಸದಿಂದ ಬಂದಿದ್ದ ತಕ್ಷಣವೇ ನಮ್ಮ ಮಕ್ಕಳು ಬಂದು ಮಾಮೂಲಿ ರೆಗ್ಯುಲರಾಗಿ ಶನಿವಾರ ಅಲ್ಲಿ ಅಮ್ಮನ ಮನೆಗೆ ಹೊರ್ಟ್ಬಿಡ್ತಾರಲ್ಲ, ಹಂಗೇನೆ ಶನಿವಾರ ನೈಟು ಅಲ್ಲೇ ಇದ್ದರು ಆಲ್ರೆಡಿ. ಶನಿವಾರ ನೈಟು ಈ ಮಕ್ಕಳನ್ನ ಕಟ್ಕೊಂಡು ಅಮ್ಮ ಪಾಪ ಎಲ್ಲ ಗ್ರಾಸರೀಸ್ ಎಲ್ಲ ತುಂಬಿ ಎಲ್ಲ ಬಾಕ್ಸೆಲ್ಲ ಖಾಲಿ ಮಾಡಿ ಪೂರ್ತಿ ಎಲ್ಲ ಕಿಚನಲ್ಲಿರೋ ಪಾತ್ರೆ ಎಲ್ಲ ತೆಗೆದು ಎಲ್ಲ ಇದು ಮಾಡಿದರು. ಆಮೇಲೆ ನೆಕ್ಸ್ಟು ನಾನು ಹೋಗಿದ ತಕ್ಷಣ ಪಾತ್ರೆಗಳು ತೊಳ್ಕೊಂಬಿಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಟಿಫನ್ಗೆ ಸಾಂಬಾರು ಮಾಡಿದರು. ಒಂದೇ ಸಲ ತರಕಾರಿ ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದರು. ಮಧ್ಯಾಹ್ನ ಇಲ್ಲ ನೈಟ್ಗೆ ಒನ್ ಟೈಮ್ಗೆ ಯಾವಾಗಾದರೂ ಮುದ್ದೆ ಮಾಡ್ಕೊಳ್ಳೋಣ, ಈಗ ನಾಷ್ಟ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಮಧ್ಯಾಹ್ನ ಏನಾದರೂ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಸಲ ಅಡುಗೆ ಮಾಡಿಬಿಟ್ಟಿದ್ರು. ಹೋಗಿದ ತಕ್ಷಣ ಸ್ವಲ್ಪ ಅನ್ನ ಸಾಂಬಾರು ಹಾಕಿಸ್ಕೊಂಡು ತಿಂದುಬಿಟ್ಟು ಒಂದು ಐದು ನಿಮಿಷ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಇದು ಬಂದು ಅಮ್ಮನ ಮನೆ, ಅಮ್ಮಂದು ಮೇಲ್ಗಡೆ ಮನೆ, ತರ್ಡ್ ಫ್ಲೋರ್ ಆಗಿರೋದ್ರಿಂದ ಮೇಲ್ಗಡೆ ಅಮ್ಮನೇ ಇರೋದು. ಅದಕ್ಕೆ ಎಲ್ಲ ಪೂರ್ತಿ ಇಲ್ಲಿ ಖಾಲಿ ಇರುತ್ತೆ. ಇಲ್ಲಿ ಅಮ್ಮ ಹೇಳಿದ್ರು ದೊಡ್ಡ ದೊಡ್ಡದೆಲ್ಲ ಇಲ್ಲಿ ತೊಳ್ಕೊಂಬಿಡೋಣ, ಸಿಂಕಲ್ಲಿ ಇಡ್ಸೋದಿಲ್ಲ, ದೊಡ್ಡ ದೊಡ್ಡದು ಇಲ್ಲೆಲ್ಲ ತೊಳ್ಕೊಂಡು ದಬಾಕೊಂಬಿಡೋಣ, ಚಿಕ್ಕ ಚಿಕ್ಕದೆಲ್ಲ ಒಳಗಡೆ ತೊಳ್ಕೊಳ್ಳೋಣ ಸಿಂಕಲ್ಲಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿ ಅಲ್ಲೇ ಇರೋದು. ಬರೀ ಹಾಲು ಕಿಚನ್ ಆಗಿರೋದ್ರಿಂದ ಅಮ್ಮನ ಮನೆ ಅಲ್ಲಿ ಇನ್ನು ಮಿಕ್ಕಿದ್ದು ಜಾಗ ಎಲ್ಲ ಇರುತ್ತೆ ಅಲ್ಲಿ. ಅಲ್ಲೇ ಎಲ್ಲ ತೊಳೆದು ತೊಳೆದು ಎಲ್ಲ ಪೂರ್ತಿ ಬೆಳಗಿ ತೊಳೆದು ಎಲ್ಲ ಕೊಟ್ಟೆ ದೊಡ್ಡ ದೊಡ್ಡದೆಲ್ಲ ಅಲ್ಲೇ ಬೆಳಗ್ಕೊಂಡ್ವಿ. ಇನ್ನೊಂದು ಏನಂದರೆ ಓನರ್ ಬೇರೆ ಎಲ್ಲೋ ಹೊರ್ಟೋಗ್ಬಿಟ್ಟಿದ್ರು, ಅವರು ಇರಲಿಲ್ಲ. ಸೊ ಅದರಿಂದ ನಮಗೆ ಸ್ವಲ್ಪ ಎಲ್ಪ್ ಆಯಿತು. ಅವರು ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಏನಂದರೆ ಓಡಾಡ್ತಿ ಓಡಾಡ್ತಾನೆ ಇರ್ತಾರೆ, ನಮಗದು ಒಂಥರ ಬೇಜಾರಾಗುತ್ತೆ. ಅವ್ರು ಏನೂ ಹೇಳೋದಿಲ್ಲ, ಓಡಾಡ್ತಾ ಇರ್ತಾರಲ್ವ, ನಮಗದು ಒಂಥರ ಇಷ್ಟ ಆಗೋದಿಲ್ಲ. ಮಗು ಅವ್ರ ಮಗು ಬೇರೆ ಇದೆ ಅವ್ರ ಮನೇಲಿ, ಅದು ಆ ಕೈಲಿ ಈ ಕೈಲೆಲ್ಲ ಮುಟ್ಬಿಡ್ತಾರೆ ಅನ್ನೋದೊಂದು ನಮ್ಮ ಅಮ್ಮಂಗೆ ಒಂದು ಟೆನ್ಷನ್ನು. ಅದರಿಂದ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದೊಂದು ಅವರು ಬೇರೆ ಇರಲಿಲ್ಲ, ಎಲ್ಲ ಅಲ್ಲೇ ತೊಳ್ಕೊಂಡು ಸ್ವಲ್ಪ ದಬಾಕೊಂಡ್ವಿ. ಆಮೇಲೆ ನೆಕ್ಸ್ಟು ಸಣ್ಣದೆಲ್ಲ ಒಳಗಡೆ ತೊಳಿಬೇಕಿತ್ತು. ಅಷ್ಟೊತ್ತಿಗೆ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಡೋಣ, ಯಾಕಂದರೆ ಅಮ್ಮ ಡೈಲಿ ಫ್ಯಾಕ್ಟ್ರೀಲಿ ಕೆಲಸ ಮಾಡೋಕೆ ಹೋಗ್ತಾರಲ್ವ, ಅಲ್ಲಿ ಡೈಲಿ ಹನ್ನೊಂದು ಗಂಟೆಗೋ ಹನ್ನೊಂದುವರೆಗೆ ಡೈಲಿ ಟೀ ಕೊಡ್ತಾರೆ. ಕುಡಿದು ಕುಡಿದು ರೂಢಿಯಾಗಿ ಅವರು ಅದನ್ನೇ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾರೆ. ಈಗ ನೋಡು, ನಾನು ಬಿಟ್ಟು ಫಿಫ್ಟೀನ್ ಡೇಸ್ ಮೇಲಾಯಿತು, ಟ್ವೆಂಟಿ ಡೇಸ್ ಹತ್ತತ್ರ ಆಯಿತು. ನನಗೆ ಅದರದ್ದು ಜ್ಞಾನನೇ ಇಲ್ಲ, ಬಿಟ್ಬಿಟ್ಟಿದ್ದೀನಿ. ಮನಸ್ಫೂರ್ತಿಯಾಗಿ ಬಿಟ್ಬಿಟ್ರೆ ಏನಾದರೂ ಮಾಡಿ ಬಿಟ್ಬಿಡ್ಬೋದು. ನಂದು ಅದೇ ನಂದು ಬುದ್ಧಿ. ಹಠ ಹಿಡಿದ್ರೆ ಅದು ಮಾಡೋ ತನಕ ಬಿಡಲ್ಲ, ಹಠ ಹಿಡ್ದಿಲ್ಲ ಅಂದರೆ ಅದು ಹತ್ರಕ್ಕೂ ಹೋಗಲ್ಲ. ಬೇಡವಾ ಅನ್ ಬೇಡ ಅಂತ ಅಂದರೆ ಬೇಡ, ಬೇಕು ಅಂದರೆ ಅದು ಎಷ್ಟಾರ ಕಷ್ಟ ಆಗಲಿ ಬೇಕೇ ಬೇಕು. ಇದು ನನ್ನ ಕ್ಯಾರೆಕ್ಟರು. ಬೇಡ ಅಂದ್ರೂ ಬೇಕು ಅಂತ ಅನ್ನೋ ಥರ ಇದ್ದೀವಿ ಅಂತ ಅಂದರೆ ಯಾವುದೋ ಒಂದು ಸಿಚುವೇಶನ್ಗೆ ಸಿಗಾಕೋಬಿಟ್ಟಿರ್ತೀವಿ. ಅದು ಇಷ್ಟ ಇಲ್ಲ ಅಂದರೂ ಅದನ್ನು ತಗೋ ಅದೊಂದು ಜೊತೆ ಇರಲೇಬೇಕು, ಅದ್ರ ಜೊತೆ ಮಾಡಲೇಬೇಕು ಅನ್ನೋ ಥರ ಇತ್ತು ಅಂದರೆ ಏನೋ ಒಂದು ಸಿಚುವೇಶನ್ಗೆ ಸಿಗಾಕೊಂಡಿದ್ದೀವಿ ಅಂತ ಅರ್ಥ. ಅದೇ ಹೇಳ್ತಾರಲ್ಲ, ಯಾರಿಗೆ ತಲೆ ಬಗ್ಗಿಲ್ಲ, ಯಾರಿಗೂ ಮರ್ಯಾದೆ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಭಗವಂತಂಗಾದರೂ ಮರ್ಯಾದೆ ಕೊಡಬೇಕು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಅವರೊಬ್ರಿಗೆ ತಲೆ ಬಗ್ಗಿಸ್ಲೇಬೇಕು ನಾವು. ಅವರೊಬ್ರಿಗೋಸ್ಕರ ನಾವು ಎಲ್ಲನೂ ಸೋತಿ ಬಾಳಲೇಬೇಕು. ನಾನೇ ಮೇಲು ನಾನೇ ಕೀಳು ಅಂತ ಹೇಳೋದಕ್ಕಾಗಲ್ಲ, ಅವ್ರ ಮುಂದೆನಾದರೂ ತಲೆ ಬಾಗಲೇಬೇಕು. ಸೊ ಈ ಥರ. ಮತ್ತು ನೆಕ್ಸ್ಟು ಒಳಗಡೆ ಬಂದು ಟೀ ಎಲ್ಲ ಕುಡ್ದಾದ್ಮೇಲೆ ಆಮೇಲೆ ಸಣ್ಣ ಪುಟ್ಟದ್ದೆಲ್ಲ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ತೊಳ್ಕೊತಿದ್ದೆ. ಇನ್ನು ಇನ್ನೊಂದು ಪ್ರಾಬ್ಲಮ್ ಏನಾಯಿತು ಅಂದರೆ, ಅಮ್ಮನ ಮನೇಲಿ ನೀರು ಪಾತ್ರೆ ಎಲ್ಲ ತೊಳಿತಿದ್ವಿ. ಪಾಪ ಓನರ್ ಬೇರೆ ಇಲ್ಲದೆ ಇರೋದ್ರಿಂದ ಏನಾಗೋಯ್ತು, ಕೆಳಗಡೆ ಮನೆಯವ್ರಿಗೆ ಹೇಳ್ಬಿಟ್ಟು ಹೋಗಿದ್ರು. ಅವ್ರು ಬಂದು ತಮಿಳ್ನಾಡು ಅವ್ರದ್ದು. ಅವ್ರು ಹೋಗ್ಬಿಟ್ರೆ ಒಂದಷ್ಟು ದಿನ ಒಂದು ವಾರದ ತನಕ ಬರೋದಿಲ್ಲ ಅವರು. ಅವ್ರೇನು ಮಾಡಿದ್ರು, ಕೆಳಗಡೆ ಹೋದ ಹೋದಾಗೆಲ್ಲ ಕೆಳಗಡೆ ಮನೆಯವ್ರಿಗೆ ಹೇಳ್ಬಿಟ್ಟು ಹೋಗೋದು, ತುಂಬ ವರ್ಷಗಳಿಂದ ಅವ್ರು ಇದ್ದಾರೆ ಅಲ್ಲಿ ಪರಿಚಯ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ರು. ಆ ಅಮ್ಮ ಏನು ಮಾಡಿದ್ದಾರೆ, ಬೆಳಿಗ್ಗೆ ಎದ್ದು ಐದೇ ನಿಮಿಷ ಮೋಟ್ರ್ ಹಾಕಿರೋದು, ಮೋಟ್ರ್ ಹಾಕ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ನಾವು ಪಾತ್ರೆ ಎಲ್ಲ ಕಿತ್ಕೊಂಡು ಎಲ್ಲ ತೊಳ್ಕೊಂಡು ಕೂತಿದ್ದೀವಿ, ನೋಡಿದ್ರೆ ನೀರೇ ಸ್ಟಾಪ್ ಆಗೋಯ್ತು. ಆಮೇಲೆ ಈ ಥರ ಗೊತ್ತಲ್ಲ ನಮ್ಮ ಅಮ್ಮನ ಮನೇಲಿ ಅಮ್ಮನಿಗೆ ಅವರಿಲ್ಲ ಅಂದರೆ ಅವು ಆ ಹುಡ್ಗಿನೇ ಕೆಳಗಡೆ ಅವರೇ ಹಾಕೋದು ಅಂತ ಹೇಳ್ಬಿಟ್ಟು, ಸೊ ಅದಕ್ಕೇ ಅಮ್ಮ ಕೆಳಗಡೆ ಹೋಗಿ ಹಿಂಗೆ ನೀರು ಖಾಲಿ ಆಗಿಬಿಟ್ಟಿದೆ, ನಾನು ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಮೋಟ್ರ್ ಹಾಕಪ್ಪ ಅಂತ ಹೇಳಿದ್ರು. ಹೋಗಿ ಪಾಪ ಹೇಳ್ಬಿಟ್ಟು ಮೇಲೆ ಬಂದರು ಅಮ್ಮ. ಆ ಹುಡುಗಿ ಹಾಕಿ ಕಾಲು ಗಂಟೆ ಇಪ್ಪತ್ತು ನಿಮಿಷ ಆಗೈತೆ, ಡ್ರಮ್ ಒಳಗಡೆ ಮೇಲ್ಗಡೆ ನೀರೇ ಬೀಳ್ತಾ ಇಲ್ಲ. ಅಯ್ಯೋ ಏನಾಯಿತು ಈ ಓನರ್ ಇಲ್ದಿರೋ ಟೈಮಲ್ಲಿ. ಒಟ್ಟು ಐದು ಐದು ಮನೆ ಇದೆ, ಓನರ್ ಒಬ್ಬರು ತೆಗೆದ್ರೆ ನಾಲ್ಕು ಮನೆಗಳು ಒಟ್ಟು ಇರೋದು. ಏನು ಮಾಡೋದು ನಾಲ್ಕು ಮನೆಗೂ, ಅಯ್ಯೋ ನಾನು ತೊಳೆದಿಲ್ಲ, ನಾನು ಕ್ಲೀನ್ ಮಾಡಿಲ್ಲ, ಅಯ್ಯೋ ನೀರಿಲ್ಲ, ಏನಾಯಿತು ಏನಾಯಿತು ಅಂತ ಮೇಲ್ಗಡೆ ಕೆಳಗಡೆ ಎಲ್ಲರೂ ಓಡಾಡ್ಬಿಟ್ಟಿದ್ದಾರೆ. ನನಗಂತೂ ಫುಲ್ಲು ಟೆನ್ಷನ್ ಆಗೋಯ್ತು, ಅಯ್ಯೋ ಏನಪ್ಪ ಹಿಂಗಾಗೋಯ್ತು, ಪಾಪ ಅಮ್ಮನಿಗೆ ಸಿಕ್ಕಿರೋದು ಇದೊಂದೇ ಭಾನುವಾರ, ಇನ್ನು ರಜಾನೇ ಇರಲ್ಲ ಅಮ್ಮನಿಗೆ, ಇನ್ನು ಮತ್ತೆ ಶುಕ್ರವಾರ ನಾಳೆ ಹಬ್ಬ ಅನ್ನಂಗೆ ಗುರುವಾರ ರಜಾ ಹಾಕ್ತೀನಿ ಅಂತ ಹೇಳಿದ್ದಾರೆ ಅಮ್ಮ. ಗುರು ಯಾಕಂದರೆ ತಿಂಡಿ ಎಲ್ಲ ಮಾಡಬೇಕಲ್ವಾ, ಅದಕ್ಕೆ ಅಮ್ಮ ಗುರುವಾರ ರಜಾ ಹಾಕ್ತೀನಿ, ಬೆಳಿಗ್ಗೆ ಎದ್ದು ಬೇಗ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದ್ಬಿಡು ಅಂತ ಹೇಳಿದ್ದಾರೆ. ಸರಿ ಆಯಿತು ಅಂತ ನಾನು ಬುಧವಾರದಷ್ಟೊತ್ತಿಗೆಲ್ಲ ನಮ್ಮನೆ ಕೆಲಸಗಳನ್ನು ನಾನು ಎಲ್ಲ ಮುಗಿಸ್ಕೊತೀನಿ ಅಂತ ಹೇಳಿದ್ದೆ ಅಮ್ಮನಿಗೆ. ಸರಿ ಆಯ್ತಮ್ಮ ಹಂಗೆ ಮಾಡು ಅಂತ ಹೇಳಿದರು. ನೋಡಿದ್ರೆ ಇದೊಳ್ಳೆ ಚೆನ್ನಾಗೈತಲ್ಲ ಕತೆ ಅಂತ ಫುಲ್ಲು ನಮ್ಮ ಅಮ್ಮ ಅಂತೂ ಫುಲ್ಲು ಟೆನ್ಷನ್ ಆಗಿಬಿಟ್ರು. ಆಮೇಲೆ ಆ ಹುಡುಗಿ ಕೆಳಗಡೆ ಮನೆಯವ್ರು ಅಯ್ಯೋ ಏನಪ್ಪ ಹಿಂಗಾಗೋಯ್ತು ಅಂತ ಮೇಲೆ ಕೆಳಗಡೆ ಎಲ್ಲ ಓಡಾಡಿ ಆಮೇಲೆ ಚೆಕ್ ಮಾಡಿ ಆಮೇಲೆ ನೀಟಾಗಿ ಇದು ಮಾಡಿಕೊಂಡು ಹಾಕಿದ್ರು. ಆಮೇಲೆ ಫುಲ್ಲು ಫಿಲ್ ಆಯಿತು ಮೇಲ್ಗಡೆ ಡ್ರಮ್ಮು. ಆಮೇಲೆ ನೀರು ಬಂದಮೇಲೆ ಎಲ್ಲರಿಗೂ ಸಮಾಧಾನ ಆಯಿತು. ಏನಕ್ಕಂದರೆ ಎಲ್ಲ ಹಬ್ಬದ ಮನೆಗಳು, ಈ ಥರ ಎಲ್ಲ ಪ್ರಾಬ್ಲಮ್ಗಳಾಗ್ಬಿಟ್ರೆ ಎಲ್ಲರಿಗೂ ಕಷ್ಟನೇ ಅದು. ಸೊ ಅದರಿಂದ ಹೆಂಗೋ ಮ್ಯಾನೇಜ್ ಮಾಡಿಕೊಂಡ್ವಿ. ಆಚೆ ಕಡೆ ಎಲ್ಲ ಬಿಸಿಲೆಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸುಮಾರು ಪಾತ್ರೆಗಳನ್ನ ಒಳಗಡೆ ತೊಳೆದಿದ್ದು ಕೂಡ ಸುಮಾರು ಪಾತ್ರೆಗಳನ್ನೆಲ್ಲ ತೊಗೊಂಡೋಗಿ ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ದಬಾಕಿದ್ರಲ್ಲ ಅಲ್ಲೇ ತೊಗೊಂಡೋಗಿ ಎಲ್ಲ ಇಟ್ಟರು ಜೋಡಿಸಿ. ಮತ್ತು ನೆಕ್ಸ್ಟು ಸ್ವಲ್ಪ ಪ್ಲಾಸ್ಟಿಕ್ ಐಟಮ್ಗಳನ್ನ ಮಾತ್ರ ಬಾಲ್ಕನೀಲಿ ಸ್ವಲ್ಪ ಜಾಗ ಇರೋದ್ರಿಂದ ಮಕ್ಕಳು ಯಾರೂ ಓಡಾಡೋದಿಲ್ವಲ್ಲ ಅಲ್ಲಿ, ಅದಕ್ಕೆ ಅಲ್ಲೊಂದು ಸ್ವಲ್ಪ ಇಟ್ಟರು. ಆಮೇಲೆ ಇದು ಬಂದು ಸೆಲ್ಫು, ಗ್ರಾಸರೀಸ್ ಎಲ್ಲ ಬಾಕ್ಸಲ್ಲೆಲ್ಲ ಹಾಕಿಟ್ಕೋತಾರಲ್ಲ ಅದು ಸೆಲ್ಫ್. ಇದು ಏನು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ನೋಡಿ, ಬಾಕ್ಸ್ದು ಮಾರ್ಕ್ಗಳು ಹಂಗಂಗೆ ಹೆಂಗೆ ಇಟ್ಟಿದ್ರು ಹಂಗಂಗೆ ಇದೆ. ಪಾಪ ಕೆಲ್ಸಕ್ಕೆ ಹೋಗ್ತಾರೆ, ಕೆಳಗಡೆ ಎಲ್ಲ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ನಮ್ಮಮ್ಮ ನಿಜವಾಗ್ಲೂ ಖುಷಿಯಾಗುತ್ತೆ. ಮನೇನ ಅಷ್ಟು ನೀಟಾಗಿ ಇಟ್ಕೊತಾರೆ. ಅವ್ರ ಥರ ನಮ್ಮ ಕೈಲೂ, ನಾವು ಮನೇಲಿ ಇರೋರ ಕೈಲೂ ಆಗೋದಿಲ್ಲ ಅಂತ ಅನಿಸುತ್ತೆ, ಅಷ್ಟು ನೀಟಾಗಿ ಇಟ್ಕೊಂಡು ಇಟ್ಕೊತಾರೆ. ಬಟ್ ಏನಂದರೆ ಇದು ಮೇಲ್ಗಡೆ ಎಲ್ಲ ಆಗೋದಿಲ್ಲ, ಕೆಳಗಡೆ ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಗ್ರೋಸರೀಸ್ ಇಟ್ಕೊಂಡಿರೋ ಜಾಗದಲ್ಲಿ ಮಾತ್ರ ತುಂಬ ಗಲೀಜಾಗಿತ್ತು, ಈ ಥರ ಇತ್ತು. ಅಮ್ಮ ಏನು ಮಾಡಿಬಿಟ್ಟಿದ್ದಾರೆ, ಒಂದು ಆಯಿಲ್ದು ಬಾಟಲ್ ಇದೆ, ಅದನ್ನು ಒಂದು ಪ್ಲೇಟ್ ಜೊತೆಗೆ ಇಡೋದು ಬಿಟ್ಟು ಒಂದು ಪೇಪರ್ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದಾರೆ. ಅದು ಆಯಿಲೆಲ್ಲ ಲೀಕ್ ಆಗಿ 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 ಪೂರ್ತಿ ಕಚ್ಕೊಂಬಿಟ್ಟಿತ್ತದು. ಅದನ್ನೆಲ್ಲ ತೆಗೆದು ನೀರೆಲ್ಲ ಚುಮ್ಕಿಸಿ ಸ್ವಲ್ಪ ಎಲ್ಲ ಮಾಮೂಲಿ ಪಾತ್ರೆ ತೊಳೆಯೋದು, ಸ್ಟೀಲ್ ನಾರಲ್ಲೆಲ್ಲ ಉಜ್ಜಿ ಎಲ್ಲ ತೊಳೆದು ಆಮೇಲೆ ಸಾಫ್ಟಾಗಿರೋದೊಂದು ಕಾಟನ್ ಬಟ್ಟೆ ಕೊಟ್ಟರು. ಆ ಬಟ್ಟೆನ ಅಮ್ಮನೇ ನೀರಲ್ಲೆಲ್ಲ ವಾಶ್ ಮಾಡಿ ವಾಶ್ ಮಾಡಿ ಕೊಡ್ತಾಯಿದ್ರು. ನಾನೆಲ್ಲ ನೀಟಾಗಿ ಸೆಲ್ಫೆಲ್ಲ ಒರೆಸ್ಕೊಂಬಂದೆ. ಒಬ್ಬರ ಜೊತೆಗೆ ಒಬ್ಬರು ಕೈ ಜೋಡಿಸಿದ್ರೇ ಅದು ಕೆಲಸ ಆಗೋದು. ಒಬ್ಬರೇ ಮಾಡ್ತೀನಿ ಅಂತ ಅಂದರೆ ನಿಜವಾಗ್ಲೂ ಒಬ್ಬರ ಕೈಲಿ ಆಗಲ್ಲ. ಒಬ್ಬರು ಮಾ ಒಬ್ಬರೇ ಮಾಡ್ಬೋದು, ಬಟ್ ಅದ್ರ ತಕ್ಕನಂಗೆ ಮನೇಲೇ ಇರಬೇಕು. ಮನೇಲಿ ಮಾಮೂಲಿ ಡೈಲಿ ಒಂದೊಂದು ಡೈಲಿ ಒಂದೊಂದು ಏನಾದರೂ ಮಾಡ್ಕೋತಾ ಇರಬೇಕು. ಅದು ಚಿಕ್ಕ ಮನೆ ಆಗಿರೋರಾದರೆ ಪರವಾಗಿಲ್ಲ, ಒಂದು ವಾರದ ಒಳಗಡೆ ಮುಗ್ದೋಗುತ್ತೆ. ಸಿಕ್ಕಾಪಟ್ಟೆ ದೊಡ್ಡ ಮನೆಗಳಿರೋರು, ಡೂಪ್ಲೆಕ್ಸ್ ಮನೆ ಇರೋದು, ತ್ರೀ ಬೆಡ್ರೂಮು ಫೋರ್ ಬೆಡ್ರೂಮ್ಸ್ ಇರೋರು, ಅವ್ರಿಗಂತೂ ಒಬ್ಬೊಬ್ಬರೇ ಇದ್ರಂತೂ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಮನೇಲೇ ಇದ್ದು ಡೈಲಿ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ತಾಯಿದ್ರೆ ಹಬ್ಬ ಹುಣ್ಣಿಮೆ ಬಂದಾಗ ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಸಾಕು, ಚೆನ್ನಾಗೇ ಆಗಿಬಿಡುತ್ತೆ. ಇಲ್ಲ ಅಂದರೆ ಒಂದೇ ಸಲ ನಾವು ಹಬ್ಬದ ಟೈಮಲ್ಲಿ ಕೈ ಹಾಕ್ತೀವಿ ಅಂತ ಹೋದರೆ ನಿಜವಾಗ್ಲೂ ತುಂಬ ಗಲೀಜಾಗೋಗ್ಬಿಡುತ್ತೆ. ಆಗೋದೇ ಇಲ್ಲ ಕೆಲಸಗಳನ್ನ ಮಾಡೋದಕ್ಕೆ. ನೀಟಾಗಿ ನಾವು ಡೈಲಿ ನೀಟಾಗಿ ಇಟ್ಕೊಂಡಷ್ಟು ಹಬ್ಬ ಹುಣ್ಣಿಮೆಲಿ ನಮಗೆ ಈಸಿ ಆಗುತ್ತೆ ಅಂತ ಹೇಳೋಕ್ಕೆ ನಿಜವಾಗ್ಲೂ ನಾನು ಇಷ್ಟಪಡ್ತೀನಿ. ನೀಟಾಗಿ ಇಟ್ಕೊಂಡಷ್ಟು ನಮಗೆ ಬೆಟರು. ಯಾಕಂದರೆ ಅದು ಬೇರೆ ಟೈಮ್ಗಳಲ್ಲೆಲ್ಲ ಗೊತ್ತಾಗಲ್ಲ, ನಾವು ಈ ಹಬ್ಬ ಹುಣ್ಣಿಮೆಲಿ ಕ್ಲೀನಿಂಗ್ ಮಾಡೋಕೆ ಹೋದಾಗಲೇ ಆ ಥರ ಅನಿಸೋದು. ಇಲ್ಲಪ್ಪ ಸ್ವಲ್ಪ ಡೈಲಿ ನೀಟಾಗಿ ಸ್ವಲ್ಪ ಇಟ್ಕೋಬೇಕು ಕಿಚನ್ನ, ಅವಾಗವಾಗ ಸ್ವಲ್ಪ ಕ್ಲೀನ್ಗಳು ಮಾಡ್ಕೋತಾ ಇರಬೇಕು. ನಾವು ಅಯ್ಯೋ ಬಿಡು ಇನ್ನೇನೋ ಹಬ್ಬ ಬಂತಲ್ಲ, ಇನ್ನೇನೋ ಅದು ಬರ್ತಲ್ಲ ಬಿಡು, ಇದು ಬಂತಲ್ಲ ಬಿಡು ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಅದು ಗಲೀಜೇನೆ. ಮತ್ತು ಇನ್ನೊಂದು ಏನಂದರೆ ಅಮ್ಮನ ಮನೇಲಿ ಬೇಜಾರಾಗೋದು, ಕಿಚನ್ ಪೂರ್ತಿ ಬರೀ ಟೈಲ್ಸೇ. ಅದೊಂದು ಬೇಜಾರು. ನಾವು ಅಮ್ಮನ ಮನೇಲಿ ಮನೆ ಚಿಕ್ಕದಾಗಿರ್ಬೋದು, ಕೆಲಸ ಮಾತ್ರ ದೊಡ್ಡದಾಗೇ ಇತ್ತು. ಪೂರ್ತಿ ಅದು ಟೈಲ್ ನೀವೇ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ, ಎಷ್ಟು ಅಂದರೆ ಪೂರ್ತಿ ಟೈಲ್ಸೇ ಇರೋದು. ಅದನ್ನೆಲ್ಲ ಉಜ್ಜಿ ನೀಟಾಗಿ ತೊಳೆದು ನೀಟಾಗೆಲ್ಲ ಬಟ್ಟೆಲೆಲ್ಲ ತೊಳೆಯೋದಕ್ಕೆ ತೊಳೆದು ಬಿಟ್ರು, ಉಜ್ಜಿ ನೀಟಾಗಿ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ರು ಕೆಳಗಡೆ ಹೋಗ್ಬಿಡುತ್ತೆ ಅನ್ನೋಕ್ಕೆ ತೂತು ಕೂಡ ಒಂದು ಹೋಲ್ ಕೂಡ ಇಲ್ಲ ಅಲ್ಲಿ.
ತಟ್ಟೆ ಸ್ಟ್ಯಾಂಡ್ ಒಂದು ಏನು ಪ್ರಾಬ್ಲಮ್ ಮಾಡಿಬಿಟ್ಟಿದ್ದಾರೆ ಅಂದರೆ, ನಾವು ಈ ಮನೆಗೆ ಹೋದಾಗ ತಟ್ಟೆ ಸ್ಟ್ಯಾಂಡ್ ಸಮೇತ ಟೈಲ್ಸಿಗೆ ಸೇರಿಸಿ ಒಡೆದ್ಬಿಟ್ಟಿದ್ದಾರೆ. ಅದು ತಟ್ಟೆ ಸ್ಟ್ಯಾಂಡನ್ನ ತೆಗಿಯೋದಕ್ಕೆ ಆಗೋದಿಲ್ಲ. ಅದನ್ನು ಕೂಡ ಇದ್ದಿದ್ದ ಜಾಗದಲ್ಲೇ ಉಜ್ಜಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಅದನ್ನೆಲ್ಲ ನೀಟಾಗಿ ಒರೆಸಿ ಚೇರ್ ಹಾಕ್ಕೊಂಡು, ನಿಜವಾಗ್ಲೂ ಎಷ್ಟು ರಿಸ್ಕ್ ಆಯಿತು ಅಂದರೆ, ಕಿಚನ್ ಪೂರ್ತಿ ಎಲ್ಲ ಟೈಲ್ಸ್ ಎಲ್ಲ ತೊಳೆದು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ತಿದ್ದಿದ್ದು ವರ್ಷ ವರ್ಷ ನನ್ನ ತಮ್ಮನೇ. ಈಗ ಸ್ವಲ್ಪ ಪಾಪ ಅವನು ಬ್ಯುಸಿಯಾಗಿರೋದ್ರಿಂದ ಕೆಲಸದ ಮೇಲೆ ಅವನು ಕೈಗೆ ಸಿಗ್ತಾ ಇಲ್ದಿರೋದ್ರಿಂದ ಇದೇ ವರ್ಷ ನಾನು ಕ್ಲೀನ್ ಮಾಡಿಕೊಟ್ಟಿದ್ದು. ಪಾತ್ರೆ ಎಲ್ಲ ಮಾಮೂಲಿ ಬೇರೆ ಕೆಲಸ ಎಲ್ಲ ಮಾಡಿಕೊಡ್ತೀನಿ, ಧೂಳು ಅದು ಇದು ಎಲ್ಲ ನಾನೇ ಮಾಡೋದು ಅಮ್ಮನ ಮನೇಲಿ. ಅದು ಕಿಚನ್ದು ಮಾತ್ರ ನನ್ನ ತಮ್ಮನೇ ಟೈಲ್ಸ್ ಎಲ್ಲ ಉಜ್ಜಿ ತೊಳಿತಿದ್ದಿದ್ದು. ಈ ಸಲ ಅವನು ತಪ್ಪಿಸ್ಕೊಂಡ, ನಾನು ಸಿಗಾಕೊಂಡೆ ಅನ್ನಂಗಾಯಿತು. ಏನಿಲ್ಲ, ನಮ್ಮನೆ ಕೆಲಸ ಅಲ್ವಾ, ನಾವು ಮಾಡಲೇಬೇಕು, ಅದೇನು ಬೇರೆಯವ್ರ ಮನೆ ಅಲ್ವಲ್ಲ. ಸೊ ಆಮೇಲೆಲ್ಲ ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಹತ್ತತ್ರ ನಾಲ್ಕೂವರೆ ಐದು ಗಂಟೆ ಹಾಗೇ ಹೋಯ್ತು. ಸೋನೆ ಬೇರೆ ಬರ್ತಾಯಿತ್ತು, ಮಳೆ ಥರ ಬರ್ತಿತ್ತು. ಅಮ್ಮ ಏನು ಮಾಡಿದ್ರು, ಇನ್ನೇನು ಮಳೆ ಎಲ್ಲ ಬಂದ್ಬಿಡುತ್ತೆ, ಎಲ್ಲ ನೆಂದೋಗುತ್ತೆ, ಬಿಸಿಲು ಬೇರೆ ಇದ್ದು ಪಾತ್ರೆ ಎಲ್ಲ ನೀಟಾಗಿ ಒಣಗಿದೆ ಬೇರೆ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಬಂದು ಒಳಗಡೆ ಒಂದು ಜಾಗದಲ್ಲಿ ಇಟ್ಟು ಅದ್ರ ಮೇಲೆ ಒಂದು ಒಗ್ದಿರೋದು ಬೆಡ್ಶೀಟ್ನ ಪೂರ್ತಿ ಹೊಚ್ಚಿ ಇಟ್ಬಿಟ್ರು. ಗ್ರಾಸರೀಸ್ ಎಲ್ಲ ನನ್ನ ಕೈಲಿ ಆಗಲ್ಲ ಇವಾಗ ತುಂಬಿಡೋದಕ್ಕೆ, ನಾನು ಬುಧವಾರ ಬೇಗ ಬಂದು ಕೆಲಸದಿಂದ ನಾನೆಲ್ಲ ಫಿಲ್ ಮಾಡ್ಕೊತೀನಿ, ಇವಾಗ ಆಗಲ್ಲ ಅಂತ ಹೇಳಿದ್ರು ಅಮ್ಮ. ಸರಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ನಿನ್ನ ಕೈಲಿ ಹೆಂಗಾಗುತ್ತೋ ಹಂಗೆ ಮಾಡ್ಕೊ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಆಮೇಲೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಅಮ್ಮ ನಾನಿಬ್ಬರು ಹೊರಟ್ವಿ. ಮಳೆ ಬೇರೆ ಶುರುವಾಗಿತ್ತು ಆ ಟೈಮಲ್ಲಿ, ಎಲ್ಲ ಕ್ಲೋಸ್ ಆಗೋಗಿತ್ತು. ನಮ್ಮ ಏರಿಯಾದಲ್ಲೇ ಒಂದು ಮಿನಿ ಮಾರ್ಕೆಟ್ ಥರನೇ, ನಮ್ಮ ಏರಿಯಾದಲ್ಲಿ ಏನು ಸಿಗಲ್ಲ ಹೇಳಿ, ಎಲ್ಲ ಥರ ಸಿಗುತ್ತೆ. ಮತ್ತು ಹೂವು ಮತ್ತು ತೆಂಗಿನಕಾಯಿ ನಾನು ಮನೆಯಿಂದನೇ ತೊಗೊಂಡೋಗಿ ಕೊಟ್ಟಿದ್ದೆ ಅಮ್ಮನಿಗೆ. ಎರಡು ಮೂರು ತೆಂಗಿನಕಾಯಿ, ಒಂದು ಮೂರು ಕೊಬ್ಬರಿ ಎಲ್ಲ ತೊಗೊಂಡೋಗಿ ಮನೆಯಿಂದನೇ ಎಡ್ಸ್ಬಿಟ್ಟು ತೊಗೊಂಡೋಗಿ ಕೊಟ್ಟಿದ್ದೆ. ಕಳ್ಶಕ್ಕೆ ಮಾತ್ರ ನಮ್ಮದು ಕಾಯಿಗಳು ಬಂದು ಸಿಕ್ಕಾಪಟ್ಟೆ ದಪ್ಪ, ಕಳ್ಶಕ್ಕೆ ಕಾಯಿ ಯಾವುದು ಅಡ್ಜಸ್ಟ್ ಆಗಲಿಲ್ಲ. ಹೋಗಿ ಒಂದು ಕಳ್ಶಕ್ಕೆ ಒಂದು ಕಾಯಿ ತೊಗೊಂಡು ಹೂವುಗಳು, ಟೊಮೊಟೊ, ಆಮೇಲೆ ಅವತ್ತು ಹಬ್ಬದ ದಿನ ಅಡುಗೆ ಮಾಡೋದಕ್ಕೆ ಆಲೂಗೆಡ್ಡೆ ಪಲ್ಯ ಏನಾದರೂ ಮಾಡೋದಕ್ಕೆ, ಕಾಳುಗೊಜ್ಜು ಮಾಡೋದಕ್ಕೆ ಆಲೂಗೆಡ್ಡೆ, ಬಾಳೆಕಾಯಿ ಮತ್ತು ಟೊಮೊಟೊ, ಹೂವು, ಇಂಥದ್ದು ಬೇಕಾಗಿರೋದು. ಒಂದೇ ದಿನ ಹೋಗಿ ಎಲ್ಲ ತೊಗೊಬರಿ, ಏನು ಪ್ರಾಬ್ಲಮ್ ಆಗಲ್ಲ. ಎಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ, ಏನು ತೊಂದರೆ ಆಗಲ್ಲ. ಮತ್ತು ಪಲ್ಯ ಮಾಡೋದಕ್ಕೆ ಎಲೆಕೋಸು, ಬಾದಾಮಿ ಪೌಡ್ರು, ದ್ರಾಕ್ಷಿ, ಗೋಡಂಬಿ ಪಾಯಸ ಮಾಡೋದಕ್ಕೆ ಈ ಥರ ಏನೇನಾದರೂ ಒಂದೊಂದು ಐಟಮ್ಗಳೆಲ್ಲ ತೊಗೊಂಡು ಬಂದ್ವಿ. ಎಷ್ಟಾಗುತ್ತೋ ಅಷ್ಟು ಕೈಗೆ ಏನು ಸಿಗುತ್ತೋ ಅಷ್ಟು ತೊಗೊಬಂದ್ವಿ. ಇದು ಬಂದು ಹೂವು ಬಂದು ಸಿಕ್ಕಾಪಟ್ಟೆ ರೇಟಾಗೋಗಿದೆ. ಆಗಲೇ ಕಾಲು ಕೆ ಜಿ ನೂರು ರೂಪಾಯಿ, ಎಂಬತ್ತು ರೂಪಾಯಿ, ಒಂದು ಕಡೆ ಎಂಬತ್ತು, ಒಂದು ಕಡೆ ನೂರು, ಒಂದು ಕಡೆ ತೊಂಬತ್ತು ಈ ಥರ ಹೇಳ್ತಿದ್ದಾರೆ. ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ನಾನು ಸ್ವಲ್ಪ ತಗೊಬಂದೆ, ಅಮ್ಮ ಸ್ವಲ್ಪ ತೊಗೊಂಬಂದರು. ಇವಾಗ ಸದ್ಯಕ್ಕೆ ಇರಲಿ ಅಷ್ಟೇ.
ನೋಡೋಣ, ಒಂದೊಂದು ದೇವ್ರಿಗೆ ಇಟ್ಟು ಪೂಜೆ ಮಾಡೋಣ. ಆಮೇಲೆ ನಮ್ಮದು ಗಾಡಿ ಪೂಜೆ ಬೇರೆ ಅವತ್ತೇ ಬಿದ್ದಿದೆ ಅಲ್ವಾ, ಶುಕ್ರವಾರನೇ ಗಾಡಿ ಪೂಜೆಗೆ ಮತ್ತು ದೇವ್ರಿಗೆ ವರಮಹಾಲಕ್ಷ್ಮಿಗೆ ದೇವ್ರಿಗೆ ಒಂದು ಹಾರ ಮತ್ತು ಇದಕ್ಕೆ ಗಾಡಿಗೆ ಒಂದು ಹಾರ. ನೋಡೋಣ ಅವತ್ತು ರೈಟ್ ಯಾವ ಥರ ಐತೆ ನೋಡಿಬಿಟ್ಟು ಇದು ಮಾಡೋಣ. ಇವಾಗ ತೊಗೊಂಬಂದಿರೋ ಹೂವನ್ನು ಒಂದೊಂದೇ ಒಂದೊಂದೇ ಮುಡಿಸ್ಬಿಟ್ಟು ಹೆಂಗೋ ಮ್ಯಾನೇಜ್ ಮಾಡೋಣ ಬಿಡು ಅಂತ ಹೇಳ್ದೆ ಅಮ್ಮನಿಗೆ. ಅಮ್ಮ ಸ್ವಲ್ಪ ತೊಗೊಂಡ್ರು, ನಾನು ಅಮ್ಮ ನೂರೈವತ್ತು ಗ್ರಾಮ ಎಷ್ಟೋ ತೊಗೊಂಡ್ರು, ಫಿಫ್ಟಿ ರುಪೀಸ್ಗೇನೋ ತೊಗೊಂಡ್ರು. ನಾನು ಕಾಲು ಕೆ ಜಿ ತೊಗೊಂಡು ಬಂದೆ. ಮಲ್ಲಿಗೆ ಹೂವು ಮತ್ತು ಸ್ಫಟಿಕ ಹೂವು ಬರುತ್ತಲ್ಲ ಅದು ಇಷ್ಟು ಹೂವು ತೊಗೊಂಬಂದಿದ್ದೀನಿ. ಇರಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳ್ತಿದ್ರು. ಏನೂ ಆಗಲ್ಲ, ಒಂದೆರಡು ಕವರು ಮೂರು ಕವರ್ ಹಾಕಿ ಟೈಟಾಗಿ ನೀರು ಬೀಳ್ದಂಗೆ ಕಟ್ಟಿಟ್ಟರೆ ಏನೂ ಆಗಲ್ಲ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಏನೋ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ತೊಗೊಂಬಂದೆ. ತೊಗೊಬಂದು ನಮ್ಮ ಮನೆಗೆ ಸೊಪ್ಪು ಅದೆಲ್ಲ ನಮಗೂ ತೊಗೊಂಬಂದಿದ್ದೆ ಅಲ್ವ, ಎಲ್ಲ ಅಮ್ಮನ ಮನೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಆಮೇಲೆ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮಕ್ಳಿಗೂ ಅಲ್ಲೇ ಸ್ನಾನ ಮಾಡಿಸ್ಬಿಟ್ಟೆ. ಏನಕ್ಕಂದರೆ ಶನಿವಾರ ನಾನು ಶನಿವಾರ ಶನಿವಾರ ಬತ್ತು ಅಂದರೆ ತಲೆಗೆ ಪೂರ್ತಿ ಎಣ್ಣೆ ಹಾಕ್ಬಿಡ್ತೀನಿ ಇಬ್ಬರು ಮಕ್ಳಿಗೂ. ಸ್ನಾನ ಮಾಡಿಸ್ಕೊಂಡು ಇನ್ನು ಸೋಮವಾರ ಬೆಳಿಗ್ಗೆ ಸ್ವಲ್ಪ ಇವಾಗೆಲ್ಲ ಟಯರ್ಡಾಗಿರೋದ್ರಿಂದ ಆಗಲ್ಲ, ಬೆಳಿಗ್ಗೆ ಬೇಗ ಎದ್ದು ಟಿಫನ್ ಮಾಡಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಅಮ್ಮ ಇಬ್ರಿಗೂ ಸ್ನಾನ ಮಾಡಿಸಿದ್ರು, ಊಟ ಮಾಡಿದ್ರು, ಅಲ್ಲೇ ನಿದ್ದೆ ಮಾಡ್ತಿದ್ರು ಮಕ್ಕಳು. ಕರ್ಕೊಂಡು ಮಕ್ಕಳನ್ನ ಅಲ್ಲೇ ಸಾಮಾನುಗಳನ್ನೆಲ್ಲ ತೊಗೊಂಡು ಬಂದಿದ್ದಾಯಿತು. ಬಂದು ಎಲ್ಲ ಆಮೇಲೆ ಅಮ್ಮ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಸಾಂಬಾರು ಅವ್ರಿಗೇನು ಮಾಡ್ತೀಯ ತೊಗೊಂಡೋಗು ಅಂತ ಹೇಳ್ಬಿಟ್ಟು ಸಾಂಬಾರು ಕೊಟ್ಟರು. ತೊಗೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ನಾನು ಅಲ್ಲಿಂದ ತೊಗೊಂಬಂದಿದ್ದೆಲ್ಲ ಹೂವು ಸೊಪ್ಪು ಅದನ್ನೆಲ್ಲ ಫ್ರಿಜ್ಗಿಟ್ಟು ಆಮೇಲೆ ಇನ್ನು ಮಿಕ್ಕಿದ್ದು ನಂದಿರುತ್ತಲ್ಲ ಎಡಿಟಿಂಗ್ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡೆ. ಆಗಲೇ ಹನ್ನೊಂದು ಗಂಟೆ ಆಗೇ ಹೋಯ್ತು, ಇನ್ನು ಅರ್ಧ ಗಂಟೆ ಅಷ್ಟೇ ನಮ್ಮ ಯಜಮಾನ್ರು ಬರೋದಕ್ಕೆ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ನಿಮಗೇನಾದರೂ ನನ್ನ ವೀಡಿಯೋಸ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ, ಸ್ವಲ್ಪನಾದರೂ ಮೋಟಿವೇಶನ್ ಸಿಗ್ತಿದೆ ನಿಮಗೆ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you for watching.